ನಮಸ್ತೆ ಗೆಳೆಯರೇ, ಐತಿಹಾಸಿಕ ಚಿತ್ರದುರ್ಗ ನಗರ ಕೇವಲ ಕೋಟೆ ಕೊತ್ತಲಿಗಳಿಗಷ್ಟೇ ಅಲ್ಲದೆ ಹತ್ತಾರು ಶಕ್ತಿ ದೇವತೆಗಳ ಪುಣ್ಯಕ್ಷೇತ್ರವೂ ಆಗಿದೆ. ಚಿತ್ರದುರ್ಗ ನಗರದ ಹೃದಯ ಭಾಗದಲ್ಲಿರುವ ನಗರ ಪೊಲೀಸ್ ಠಾಣೆಯ ಆವರಣದ ಶ್ರೀ ಕಣಿವೆ ಮಾರಮ್ಮ ದೇವಿಯು ಅಸಂಖ್ಯಾತ ಭಕ್ತರನ್ನು ಹೊಂದಿರುವ ಪುಣ್ಯಕ್ಷೇತ್ರವಾಗಿದೆ. ಮುಂಜಾನೆಯಿಂದ ರಾತ್ರಿಯವರೆಗೂ ಸಾವಿರಾರು ಸಂಖ್ಯೆಯಲ್ಲಿ ಬರುವ ಭಕ್ತರು ಅಮ್ಮನವರ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ನಗರದ ಉಳಿದ ಶಕ್ತಿ ದೇವತೆಗಳಿಗೆ ಐತಿಹಾಸಿಕ ಹಿನ್ನೆಲೆ ಇದ್ದರೆ ನಮ್ಮ ಕಣಿವೆ ಮಾರಮ್ಮ ದೇವಿಯು ಈ ದೇವಸ್ಥಾನಕ್ಕೆ ಬಂದು ನೆಲೆಸಿದ್ದೇ ಒಂದು ವಿಚಿತ್ರ ಘಟನೆಯಿಂದ. ವಿಚಿತ್ರವೋ ಅಥವಾ ವಿಭಿನ್ನವೋ ಅಂತೂ ಚಿತ್ರದುರ್ಗ ನಗರದ ಹೃದಯ ಭಾಗದಲ್ಲಿ ಬಂದು ನೆಲೆಸಿದ ತಾಯಿ ಇಂದು ಸಹಸ್ರಾರು ಭಕ್ತರ ಕಷ್ಟಗಳನ್ನು ನೀಗಿಸಿ ಸಲಹುತ್ತಿರುವುದಂತೂ ಮರೆಯುವಂಥದ್ದಲ್ಲ. ಗೆಳೆಯರೆ, ಚಿತ್ರದುರ್ಗ ನಗರದ ಚಳ್ಳಕೆರೆ ರಸ್ತೆಯ ಪಕ್ಕದಲ್ಲಿ ಬಂದೀಖಾನೆಗೆ ಹೋಗುವ ಒಂದು ಚಿಕ್ಕ ರಸ್ತೆ ಇದೆ. ಈ ರಸ್ತೆಯು ಹಳೆಯ ಬೆಂಗಳೂರು ರಸ್ತೆಯಾಗಿದ್ದು, ಪಕ್ಕದಲ್ಲಿರುವ ಎನ್ ಎಚ್ ಫೋರ್ ರಸ್ತೆ ನಿರ್ಮಾಣ ಆಗುವ ಮುಂಚೆ ಬೆಂಗಳೂರಿಗೆ ಹೋಗುವ ವಾಹನಗಳು ಇದೇ ಮಾರ್ಗದಲ್ಲಿ ಸಂಚಾರ ಮಾಡುತ್ತಿದ್ದವು. ಈ ಮಾರ್ಗದಲ್ಲಿ ಕುಂಚಿಗನಾಳ್ ಗ್ರಾಮದ ಸಮೀಪ ಒಂದು ಕಣಿವೆ ಜಾಗವಿದ್ದು, ಇಲ್ಲಿ ಕಣಿವೆ ಮಾರಮ್ಮನ ಮೂಲ ಸ್ಥಾನವಿದೆ. ಅಂದರೆ ಇದು ಕಣಿವೆ ಮಾರಮ್ಮನ ಮೂಲ ದೇವಾಲಯ. ಈ ಹಿಂದೆ ಪಾಳೇಗಾರರು ದುರ್ಗದ ರಕ್ಷಣೆಗಾಗಿ ಇಲ್ಲಿ ಕಣಿವೆ ಮಾರಮ್ಮನನ್ನ ಪ್ರತಿಷ್ಠಾಪಿಸಿದ್ದರು ಎಂಬುದು ಪ್ರತೀತಿ. ಈ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವಾಹನಗಳು ಇಲ್ಲಿ ನಿಲ್ಲಿಸಿ ಪೂಜೆ ಸಲ್ಲಿಸಿಯೇ ಮುಂದೆ ಹೋಗುತ್ತಿದ್ದದ್ದು ಸಂಪ್ರದಾಯ. ಇದರಿಂದ ಬಸ್ನ ಪ್ರಯಾಣಿಕರೂ ಸಹ ಪ್ರತಿ ಬಾರಿ ಕಣಿವೆ ಮಾರಮ್ಮನ ದರ್ಶನ ಪಡೆದು ಮುಂದೆ ಹೋಗುವುದು ರೂಢಿಯಾಯಿತು.
ಅಮ್ಮನವರ ಕೃಪಾಶೀರ್ವಾದದಿಂದ ಒಳಿತನ್ನು ಕಂಡವರು ಪದೇ ಪದೇ ದೇವಾಲಯಕ್ಕೆ ಪೂಜೆ ಹರಿಕೆಗಳನ್ನು ಮಾಡತೊಡಗಿ ಭಕ್ತರ ಸಂಖ್ಯೆ ಹೆಚ್ಚಾಗಿ ಅನಿಯಮಿತವಾಗಿ ಬೆಳೆದು ಬಿಟ್ಟಿತು. ಇದರಿಂದ ದೇವಾಲಯದ ಆದಾಯವೂ ಸಹ ಹೆಚ್ಚಾಯಿತು. ಈ ಮಧ್ಯೆ ತಲತಲಾಂತರದಿಂದ ದೇವಸ್ಥಾನದ ಪೂಜೆ ಮಾಡುತ್ತಿದ್ದ ಕುಟುಂಬದ ಸಂಖ್ಯೆಯೂ ಸಹ ಬೆಳೆದಿತ್ತು. ವಾರಸುದಾರರ ಸಂಖ್ಯೆ ಹೆಚ್ಚಾಗಿ ದೇವಸ್ಥಾನದ ಪೂಜಾರಿಕೆಯನ್ನು ಇಷ್ಟಿಷ್ಟು ತಿಂಗಳು ಎಂದು ಕ್ರಮವಾಗಿ ಹಂಚಲಾಯಿತು. ಆದರೂ ದಾಯಾದಿಗಳಲ್ಲಿ ನಿಲ್ಲದ ಮನಸ್ತಾಪ, ಜಗಳ ಹೆಚ್ಚಾಗಿ ಅದರಲ್ಲೊಬ್ಬ ಕಡುಸ್ವಾರ್ಥಿ ಸುತ್ತಿಗೆಯಿಂದ ದೇವಿಯ ವಿಗ್ರಹವನ್ನು ಭಿನ್ನ ಮಾಡಿಯೇ ಬಿಟ್ಟನು. ಇದರಿಂದ ಪೂಜಾರಿಕೆಯ ವಿವಾದ ಗ್ರಾಮದ ವಿವಾದವಾಗಿ ವ್ಯಾಜ್ಯ ದೊಡ್ಡದಾಯಿತು. ಚಿತ್ರದುರ್ಗದ ಪೊಲೀಸರು ಮಧ್ಯಪ್ರವೇಶಿಸಿ ವ್ಯಾಜ್ಯಕ್ಕೆ ಕಾರಣವಾಗಿದ್ದ ಕಣಿವೆ ಮಾರಮ್ಮ ಮೂರ್ತಿಯನ್ನೇ ಹೊತ್ತು ತಂದು ಠಾಣೆಯ ಹೊರಗಿನ ಗೋಡೆಗೆ ಅನುಪಯುಕ್ತ ವಸ್ತು ಎಂಬಂತೆ ಒರಗಿಸಿಬಿಟ್ರು. ನಿತ್ಯ ಪೂಜಾ ಕೈಂಕರ್ಯಗಳಿಂದ ವಿಜೃಂಭಿಸುತ್ತಿದ್ದ ದೇವಿಯು ಚಳಿ ಗಾಳಿ ಬಿರು ಬಿಸಿಲಿಗೆ ನೊಂದಂತಾಯಿತು. ಕಾಲಕ್ರಮೇಣ ಠಾಣೆಗೆ ಬರುತ್ತಿದ್ದ ದೂರುದಾರರು, ಅಲ್ಲೇ ಕೆಲಸ ಮಾಡುವ ಸ್ಥಳೀಯರು ಮೂರ್ತಿಗೆ ಕುಂಕುಮ ಹಚ್ಚುವುದು, ಹೂವು ಇಡುವುದು ಆರಂಭಿಸಿದರು. ದಿನ ಕಳೆದಂತೆ ಭಕ್ತರು ಬಂದು ಭಿನ್ನವಾಗಿದ್ದ ಮೂರ್ತಿಗೆ ಪೂಜೆ ಮಾಡಲು ಆರಂಭಿಸಿದರು. ಒಳಿತನ್ನು ಸಹ ಕಂಡ್ರು. ಒಳಿತನ್ನು ಕಂಡವರು ಮತ್ತೆ ಮತ್ತೆ ಬರಲಾರಂಭಿಸಿದರು ಮತ್ತು ಬೇರೆಯವರಿಗೂ ಹೇಳಲಾರಂಭಿಸಿದರು. ಇದರಿಂದ ಅಮ್ಮನವರ ದರ್ಶನಕ್ಕೆ ಬರುವವರ ಸಂಖ್ಯೆ ನಿಧಾನವಾಗಿ ಬೆಳೆಯತೊಡಗಿತು. ಇದನ್ನು ಗಮನಿಸಿದ ಕೆಲವು ಆಸ್ತಿಕ ಪೊಲೀಸ್ ಸಿಬ್ಬಂದಿಗಳು ಸಹ ಪ್ರತಿನಿತ್ಯ ಅಮ್ಮನವರ ವಿಗ್ರಹಕ್ಕೆ ನಮಸ್ಕರಿಸುವುದು, ಬೇಡಿಕೊಳ್ಳುವುದು ಆರಂಭಿಸಿದರು. ಇದರಿಂದ ಶುಭ ಫಲವನ್ನು ಸಹ ಕಂಡುಕೊಂಡ ಪೊಲೀಸರು ಸಹ ಶ್ರೀ ಕಣಿವೆ ಮಾರಮ್ಮನ ಭಕ್ತರಾಗಿ ಬಿಟ್ಟರು. ಹಾಗೂ ಪೊಲೀಸ್ ಸಿಬ್ಬಂದಿಗಳೇ ಸೇರಿ ಗೋಡೆಗೆ ಹೊರಗಿದ್ದ ದೇವಿಯ ಮೂರ್ತಿಗೆ ಒಂದು ಚಿಕ್ಕ ಗುಡಿಯನ್ನು ಕಟ್ಟಿದರು. ಭಕ್ತರು ಇನ್ನೂ ಹೆಚ್ಚಾದರು. ಗುಡಿ ಚಿಕ್ಕದಾದರೂ ಕೀರ್ತಿ ನಗರದಲ್ಲೆಲ್ಲ ವ್ಯಾಪಿಸಿತು. ಮೂಲ ದೇವಾಲಯ ನಗರದಿಂದ ಸ್ವಲ್ಪ ದೂರವಾಗಿದ್ದರಿಂದ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿತ್ಯ ಇಲ್ಲಿಗೇ ಬರಲಾರಂಭಿಸಿದರು. ಚಿಕ್ಕದಾಗಿದ್ದ ನಗರ ಠಾಣೆ ಹೊಸದಾದ ಕಟ್ಟಡವಾಗಿ ಹೊಸತನ ಕಂಡಿತು. ಕಸದ ಕೊಂಪೆಯಂತಿದ್ದ ಜಾಗ ಶುದ್ಧವಾಗತೊಡಗಿತು. ಕಿರಿದಾದ ರಸ್ತೆ ಅಗಲವಾಯಿತು. ಅಮ್ಮನವರ ಕೀರ್ತಿ ಹೆಚ್ಚಾಯಿತು. ಪೊಲೀಸ್ ಸಿಬ್ಬಂದಿಗಳು ಮತ್ತು ಭಕ್ತರು ಜೊತೆಗೂಡಿ ಕಿರಿದಾಗಿದ್ದ ದೇವಾಲಯವನ್ನು ಸುಂದರ ಕಲ್ಲಿನ ವಿಶಾಲ ದೇವಾಲಯವಾಗಿ ನಿರ್ಮಿಸಿದರು. ಇಂದು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ಅನ್ನ ಸಂತರ್ಪಣೆ ನಡೆಯುತ್ತಿದ್ದು, ಅಮ್ಮನವರ ಜಾತ್ರೆಯ ದಿನ ನಗರದ ಹೈಸ್ಕೂಲ್ ಮೈದಾನದಲ್ಲಿ ಬೃಹತ್ ಪೆಂಡಾಲ್ ಹಾಕಿ ಅನ್ನ ಸಂತರ್ಪಣೆ ಮಾಡಲಾಗುತ್ತಿದೆ.
ಇಂದು ಕೂಡ ಪ್ರತಿದಿನ ದೇವಾಲಯಕ್ಕೆ ಬರುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಜಗನ್ಮಾತೆ ಕಣಿವೆ ಮಾರಮ್ಮ ದೇವಾಲಯ ಇನ್ನೂ ಬೃಹದಾಕಾರವಾಗಿ ಎದ್ದು ನಿಂತು ಅಮ್ಮನವರ ಕೀರ್ತಿ ಜಗತ್ಪ್ರಸಿದ್ಧವಾಗಿ ಮುಂದೊಂದು ದಿನ ಚಿತ್ರದುರ್ಗ ತಾಲೂಕು ಎಲ್ಲ ಹಳ್ಳಿಗಳು, ನಗರದ ಎಲ್ಲ ವಾರ್ಡ್ಗಳು ಅಮ್ಮನವರ ಜಾತ್ರೆಯನ್ನು ಪ್ರತಿಯೊಬ್ಬರು ವಿಜೃಂಭಣೆಯಿಂದ ಆಚರಿಸಿ ಇಡೀ ಚಿತ್ರದುರ್ಗ ನಗರವೇ ಒಮ್ಮತದಿಂದ ಒಂದೇ ದಿನ ಆಚರಿಸುವ ಒಂದೂ ಜಾತ್ರೆ ಇಲ್ಲವೆಂಬ ಅಪಕೀರ್ತಿಯನ್ನು ಹಳಸಿ ಹಾಕುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಗೆಳೆಯರೇ, ಚಿತ್ರದುರ್ಗ ನಗರದ ಕಣಿವೆ ಮಾರಮ್ಮ ದೇವಾಲಯಕ್ಕೆ ಭೇಟಿ ಕೊಟ್ಟು ನೀವು ಕೂಡ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.